ರಾಜ್ಯದಲ್ಲಿ ತುಳು ಭಾಷೆಯನ್ನ ಎರಡನೇ ಅಧಿಕೃತ ರಾಜ್ಯ ಭಾಷೆಯಾಗಿ ಘೋಷಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಾಗ್ತಿದೆ. ಶೀಘ್ರದಲ್ಲೇ ಈ ಪ್ರಯತ್ನ ಕೈಗೂಡುವ ವಿಶ್ವಾಸವಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪುತ್ತೂರು ತಾಲೂಕು ಘಟಕದ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ತಾಲೂಕು ಘಟಕ ಮತ್ತು ರೋಟರಿ ಕ್ಲಬ್ ಪುತ್ತೂರು ಯುವ ಇವರ ಸಹಯೋಗದಲ್ಲಿ ಪುತ್ತೂರಿನ ರೋಟರಿ ಮನೀಷಾ ಸಭಾಂಗಣದಲ್ಲಿ ಶನಿವಾರ ನಡೆದ ಪತ್ರಿಕಾ ದಿನಾಚರಣೆ ಉಪನ್ಯಾಸ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪಶ್ಚಿಮ ಬಂಗಾಳ ಸೇರಿದ ಅನೇಕ ರಾಜ್ಯಗಳಲ್ಲಿ ಎರಡನೇ ರಾಜ್ಯ ಭಾಷೆ ಘೋಷಣೆ ಸಂದರ್ಭ ಯಾವೆಲ್ಲ ಮಾನದಂಡ ಅನುಸರಿಸಲಾಗಿದೆ ಎಂಬುದರ ಅಧ್ಯಯನ ನಡೆಸಿ ವರದಿ ತಯಾರಿಸಲಾಗಿದೆ. ಇದನ್ನ ಸರ್ಕಾರ ಪರಿಶೀಲಿಸಿ ಶೀಘ್ರದಲ್ಲೇ ತುಳು ಭಾಷೆಯನ್ನ ಎರಡನೇ ಅಧಿಕೃತ ರಾಜ್ಯ ಭಾಷೆಯನ್ನಾಗಿ ಘೋಷಣೆ ಮಾಡುವ ಸಂಬಂಧ ಸಂಪುಟದಲ್ಲಿ ಚರ್ಚಿಸಿ ನಿರ್ಣಯ ಕೈಗೊಂಡ ವೇಳೆ ಅದೇ ರೀತಿ ತುಳು ಭಾಷೆಯನ್ನ ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಸೇರಿಸುವ ವಿಚಾರದಲ್ಲೂ ಕೇಂದ್ರದ ಮೇಲೆ ರಾಜ್ಯದಿಂದ ಒತ್ತಡ ತರುವಂತಹ ಕೆಲಸ ಮಾಡಲಾಗ್ತದೆ. ಪುತ್ತೂರಿನಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆಗೆ ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಿದ್ದೇನೆ. ಮುಂದಿನ ಬಜೆಟ್ನಲ್ಲಿ ಘೋಷಣೆಯ ಆಶಾವಾದ ಇದೆ ಎಂದು ಹೇಳಿದರು. ಸೋಷಿಯಲ್ ಮೀಡಿಯಾದ ಅಬ್ಬರದ ನಡುವೆಯೇ ಜನಪತ್ರಿಕೆ ಓದುವುದು ಕಡಿಮೆ ಮಾಡಿಲ್ಲ. ಪತ್ರಿಕಾ ರಂಗದಲ್ಲಿ ಪ್ರಾಮಾಣಿಕತೆ ಬೇಕು. ಅದಿರುವ ಕಾರಣವೇ ದಕ್ಷಿಣ ಕನ್ನಡದ ಪತ್ರಕರ್ತರು ಎಲ್ಲಿ ಹೋದರೂ ಛಾಪು ಮೂಡಿಸ್ತಾರೆ ಎಂದು ಹೇಳಿದರು. ಮಾಜಿ ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ದೇಶದಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯ ದಮನ ಮಾಡಲಾಗಿತ್ತು. ಆಗ ಧೀಮಂತ ಪತ್ರಿಕೆಗಳು ಭೂಗತರಾಗಿದ್ದುಕೊಂಡೇ ಪತ್ರಿಕೆಯನ್ನ ನಡೆಸಿ ಜನಜಾಗೃತಿಯನ್ನ ಮೂಡಿಸಿದ್ರು. ದೇಶ ಕಟ್ಟುವಲ್ಲಿ ಪತ್ರಿಕೆಗಳ ಪಾತ್ರ ಬಹಳಷ್ಟು ದೊಡ್ಡದು. ಸೋಷಿಯಲ್ ಮೀಡಿಯಾದಿಂದ ಉಪಯೋಗವಿದೆಯಾದರೂ ಅಷ್ಟೇ ಕೆಟ್ಟದು ಕೂಡ ಇದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಶೇಟ್ ಎಲೆಕ್ಟ್ರಾನಿಕ್ಸ್ ಸಂಸ್ಥೆ ಕೊಡುಗೆಯಾಗಿ ನೀಡಿದ ಸಿಸಿ ಕ್ಯಾಮೆರಾವನ್ನ ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರು ಪತ್ರಕರ್ತರಿಗೆ ಹಸ್ತಾಂತರ ಮಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷರಾದ ಸಿದ್ದಿಕ್ ನಿರಾಜೆ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಪುತ್ತೂರು ಉಮೇಶ್ ನಾಯ್ಕ್, ಇನ್ನು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಆಂಧ್ರ ಪ್ರದೇಶಕ್ಕೆ ಕಳಿಸಿ ಅಲ್ಲಿ ಯಾವ ರೀತಿ ಕೆಲವು ಉರ್ದನ್ನು ತಗೊಂಡಿದ್ದಾರೆ, ವೆಸ್ಟ್ ಬೆಂಗಾಲದಲ್ಲಿ ಯಾವ ಭಾಷೆಯನ್ನು ತಗೊಂಡಿದ್ದಾರೆ, ಆ ರೀತಿಯ ಅಲ್ಲಿಯ ಅವರ ಕಾನೂನಾತ್ಮಕವಾಗಿ ತಗೊಂಡ ಎಲ್ಲ ಕಡತಗಳನ್ನು ನಾವು ತಂದು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಮುಂದಿನ ಒಂದು 6 ತಿಂಗಳಲ್ಲಿ ಅದನ್ನು ಕ್ಯಾಬಿನೆಟ್ಗೆ ತಂದು ಗಜೆಟ್ ನೋಟಿಫಿಕೇಶನ್ ತಗೊಂಡು ಅದನ್ನು ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಲು ಮಾಧ್ಯಮದವರ ಸಹಕಾರಗಳು ಕೂಡ ಬೇಕು. ಜೊತೆಯಲ್ಲಿ ಮೆಡಿಕಲ್ ಕಾಲೇಜು ನಮ್ಮ ಪುತ್ತೂರಿಗೆ ಬರಬೇಕು ಅಂತ ನಮ್ಮ ಎಲ್ಲರ ಬೇಡಿಕೆ ಇದೆ. ಎಲ್ಲ ಪಕ್ಷಾತೀತವಾಗಿ ಈ ಬೇಡಿಕೆ ಇದೆ. ಯಾಕಂತ ಹೇಳಿದ್ರೆ ಯಾರಾದ್ರೂ ಇಲ್ಲಿ ಯಾವುದೇ ತೊಂದರೆ ಇದೆ, ಹಾರ್ಟ್ ತೊಂದರೆ ಇಲ್ಲದ ಏನಾದರೂ ಎಮರ್ಜೆನ್ಸಿಗಳು ಬಂದ್ರೆ ನಾವು ಮಂಗಳೂರಿಗೆ ಹೋಗುವಾಗ ಅವರನ್ನು ವಾಪಸ್ ತರುವುದು ಡೆಡ್ ಬಾಡಿ ಮಾತ್ರ. ಇವತ್ತಿನವರೆಗೆ ನಾವು ನಮ್ಮ ಹತ್ತಿರದವರನ್ನು ಕೂಡ ಕಳ್ಕೊಂಡಿದ್ದಾರೆ. ಯಾವುದೇ ನೋವು ನಮ್ಮ ಹತ್ತಿರದವರಿಗೆ ಆದ್ರೆ ಮಾತ್ರ ಅದರ ಪರಿಣಾಮ ನಮಗೆ ಅರ್ಥ ಆಗುವುದು. ಎಷ್ಟೋ ಜನರು ಹಾರ್ಟ್ ಅಟ್ಯಾಕಿಗೆ ಅಂತ ಬಂದವರು ಇಲ್ಲಿ ಯಾರೂ ನಮ್ಮ ಪುತ್ತೂರಿನ ಆಸ್ಪತ್ರೆಯಲ್ಲಿ ಆ ರಿಸ್ಕ್ ಅನ್ನು ತಗೊಳ್ಳಿಕ್ಕೆ ಹೋಗುವವರು ಕಡಿಮೆ. ಸ್ವಲ್ಪ ಸೆನ್ಸಿಟಿವ್ ಕೇಸ್ ಆದ್ರೆ ಇಲ್ಲಿ ಆಗುದಿಲ್ಲ, ಸೀದಾ ಮಂಗಳೂರಿಗೆ ತಗೊಂಡು ಹೋಗಿ ಅಂತ ಹೇಳ್ತಾರೆ. ಬೀಚ್ ರೋಡ್ ಪರಂಗಿಪೇಟೆಗೆ ಹೋಗುವಾಗ ಅವರ ಜೀವ ಕಳ್ಕೊಂಡುವಂತದ್ದು ಆಗ್ತದೆ. ನಮಗೆ ಪುತ್ತೂರಿಗೆ ಬೇಸಿಕ್ ರಿಕ್ವೈರ್ಮೆಂಟ್ ಮೆಡಿಕಲ್ ಕಾಲೇಜು, ನಮ್ಮ ಪುತ್ತೂರಿನಲ್ಲಿ 40 ಎಕರೆ ಜಾಗವನ್ನು ಕೂಡ ನಾವು ರಿಸರ್ವ್ ಮಾಡಿ ಇಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಸ್ವಲ್ಪ ಅದಕ್ಕೆ ಮಹತ್ವವನ್ನು ನೀವು ನಮ್ಮ ಕೈ ಜೋಡಿಸಿ, ನಾವು ಮುಂದೆ ನಿಂತ್ಕೊಂಡಾದ್ರೆ ಕೆಲಸವನ್ನು ಮಾಡ್ತೀವಿ, ನೀವು ಜೊತೆಯಲ್ಲಿ ಕೈ ಜೋಡಿಸಿದ್ರೆ ಖಂಡಿತ ಮುಂದಿನ ಬಜೆಟಿನಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಆಗುವುದಕ್ಕೆ ನಿಮ್ಮ ಸಹಕಾರಗಳು ಬೇಕು. ಜೊತೆಯಲ್ಲಿ ಪುತ್ತೂರಿನ ಅಭಿವೃದ್ಧಿಗಳು, ಕಂಬಳ ಕೂಡ ಬೆಳಿಬೇಕು. ಕಂಬಳವನ್ನು ಕೂಡ ನಮ್ಮ ಸಾಂಸ್ಕೃತಿಕ ಕ್ರೀಡೆಯನ್ನಾಗಿ ನಾವು ಉಳಿಸಿಕೊಳ್ಳುವಂತ ಕೆಲಸ ರಾಜ್ಯ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಮಾಡುವಂತಹ ಕೆಲಸ ನಮ್ಮಿಂದ ಆಗಬೇಕಿದೆ. ತುಳುವನ್ನು 8ನೇ ಶೆಡ್ಯೂಲ್ 8, 8ನೇ ಪರಿಚ್ಛೇದಕ್ಕೆ ಸೇರಿಸುವ ಪ್ರಯತ್ನಗಳನ್ನು ಕೂಡ ಮಾಡಬೇಕು. ತುಳುವನ್ನು ಹೆಚ್ಚುವರಿ ಭಾಷೆಯಾಗಿ ತಗೊಂಡ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾಳೆ ಮೆಡಿಕಲ್ ಕಾಲೇಜ್ ಆದ್ರೆ ಅಲ್ಲಿ ತುಳು ಮಾತಾಡೋರಿಗೆ ಈಗಲೇ 3 ಕಾಲೇಜಲ್ಲಿ ಮಾತ್ರ ನಮಗೆ ರಿಸರ್ವೇಶನ್ ಇರುವುದು ಮೆಡಿಕಲ್ ಕಾಲೇಜಲ್ಲಿ. ನಾವು ಎಲ್ಲ ಕಾಲೇಜುಗಳಲ್ಲಿ ಕೇಳುವಂತಹ ಕೆಲಸವನ್ನು ಮಾಡಬಹುದು. ಮೊನ್ನೆ ಹಿಂದೆ 6 ಕಾಲೇಜುಗಳಲ್ಲಿ ತುಳುಗೆ ರಿಸರ್ವೇಶನ್ ಇತ್ತು. ಒಂದೊಂದೇ ಅದು ಸ್ವಂತ ಯೂನಿವರ್ಸಿಟಿ ಆದ ಕಾರಣ ನಮಗೆ ಈಗ 3 ಕಾಲೇಜು ಮಾತ್ರ ಬಾಕಿ ಇದೆ. ಅವರು ಕೂಡ ಅದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿನಂತಿ, ತುಳು ಹೆಚ್ಚುವರಿ ಭಾಷೆಯಾಗಿ ಆಗಬೇಕು. ಮೆಡಿಕಲ್ ಕಾಲೇಜುಗಳಲ್ಲಿ ತುಳುವರಿಗೆ ರಿಸರ್ವೇಶನ್ ಕೊಡುವಂತಹ ಕೆಲಸಗಳನ್ನು ಮಾಡಬೇಕು.
ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಇದನ್ನು ನಾವು ನೋಡಿದ್ರೆ ಜನ ಇವತ್ತಿನ ಪೀಳಿಗೆಯ ನಮ್ಮ ಯುವಕ ಯುವತಿಯರು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಪ್ರಭಾವಿತರಾಗಿದ್ದಾರೆ ತಾವೆಲ್ಲ. ಆದರೆ ಅದರಲ್ಲಿ ಡೇಂಜರ್ ಕೂಡ ಇದೆ, ಒಳ್ಳೆಯದು ಕೂಡ ಇದೆ. ಆದರೆ ಪ್ರಿಂಟ್ ಮೀಡಿಯಾ ಇವತ್ತು ಸಮಾಜದಲ್ಲಿ ಒಂದು ದೊಡ್ಡ ಪರಿವರ್ತನೆಯನ್ನು ತರುವಂತ ಕೆಲಸ ಸ್ವಾತಂತ್ರ್ಯ ನಂತರ ಮಾಡಿದೆ. ಸಾಮಾಜಿಕ ಬದಲಾವಣೆ ಇರ್ಬೋದು, ಬೇರೆ ಬೇರೆ ಬದಲಾವಣೆಯನ್ನು ತರುವಂತ ಕೆಲಸ ಈ ದೇಶದಲ್ಲಿ ಪ್ರಿಂಟ್ ಮೀಡಿಯಾ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಆಮೇಲೆ ಬಂದಂತ ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಒಂದು ಸಮಾಜ ಪರಿವರ್ತನೆ ಕೆಲಸವನ್ನು ಮಾಡಿದೆ. ಇವತ್ತು ಸೋಷಿಯಲ್ ಮೀಡಿಯಾ ಜನಸಾಮಾನ್ಯರಲ್ಲಿ ಒಂದಷ್ಟು ಪರಿವರ್ತನೆಯನ್ನು ಮಾಡಿರ್ಬೋದು, ಆದರೆ ಒಂದಷ್ಟು ಕೆಡುಕನ್ನು ಮಾಡಿದಂಥ ಉದಾಹರಣೆಗಳು ನಾವು ಕಾಣ್ಬೋದು. ಇಂಥ ಒಂದು ಮೀಡಿಯಾ ಇವತ್ತು ತನ್ನ ಆ ದಿನಾಚರಣೆಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಒಂದು ವೃತ್ತಿ ಧರ್ಮವನ್ನು ಪಾಲನೆ ಮಾಡಬೇಕು, ಇನ್ನೊಂದು ದೇಶ ಧರ್ಮವನ್ನು ಪಾಲನೆ ಮಾಡಬೇಕು. ಆ ವೃತ್ತಿ ಧರ್ಮವನ್ನು ಯಾವಾಗ ಪಾಲನೆ ಮಾಡ್ತಾರೋ ಆಗ ಖಂಡಿತ ಆ ಒಂದು ವೃತ್ತಿಯ ಯಾರು ವ್ಯಕ್ತಿ ಇದ್ದಾರೋ ಮತ್ತು ಅವ ಏನೇನು ಇವತ್ತು ಆ ವೃತ್ತಿ ಧರ್ಮದ ಒಟ್ಟಿಗೆ ತನ್ನ ಆ ಪತ್ರಿಕೆಯನ್ನು ನಡೆಸ್ತಾನೋ ಅದರ ಬಗ್ಗೆ ಕೂಡ ಈ ಸಮಾಜಕ್ಕೆ ಗೌರವವನ್ನು ಕೊಡುವಂತ ಸಂಗತಿ ಆಗ್ಬೋದು. ಇದೊಂದು ದೇಶ ಧರ್ಮ ಅಂತ ಹೇಳಿದೆ. ವ್ಯಕ್ತಿಗಿಂತ, ತನ್ನ ಜಾತಿಗಿಂತ, ನನ್ನ ಧರ್ಮಗಿಂತ ಮೇಲೂ ಈ ರಾಷ್ಟ್ರ ಎನ್ನುವಂಥ ಒಂದು ಭಾವನೆ ಇವತ್ತು ನಮ್ಮಲ್ಲಿ ಬಂದಾಗ ಅದು ರಾಷ್ಟ್ರ ಧರ್ಮವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ರಾಷ್ಟ್ರ ಮೊದಲು ಎನ್ನುವಂಥ ಚಿಂತನೆ, ರಾಷ್ಟ್ರದ ಪ್ರತಿಯೊಂದು ಆಗು ಹೋಗುಗಳನ್ನು ತಿದ್ದುವಂತ ಕೆಲಸ ನಾನು ಮಾಡ್ತೇನೆ ಎನ್ನುವಂಥ ಒಂದು ಮನೋಭಾವನೆ ಒಬ್ಬ ವ್ಯಕ್ತಿಯಲ್ಲಿ, ಒಬ್ಬ ಪತ್ರಕರ್ತನಲ್ಲಿ ಬಂದಾಗ ಖಂಡಿತ ಈ ರಾಷ್ಟ್ರದ ಪ್ರಜಾಪ್ರಭುತ್ವ ಇನ್ನಷ್ಟು ಬಲಿಷ್ಠ ಆಗಲಿಕ್ಕೆ ಸಾಧ್ಯ. ಜಗತ್ತಲ್ಲಿ ಅತಿ ದೊಡ್ಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಇರುವಂಥದ್ದು ಭಾರತ ಮಾತ್ರ.
5 ವರ್ಷಕ್ಕೊಮ್ಮೆ ತಪ್ಪದೆ ಚುನಾವಣೆ ಆಗುವುದಿದ್ರೆ ಅದು ಕೂಡ ಪಾರದರ್ಶಕವಾಗಿ ಆಗುವುದಿದ್ರೆ ಅದು ಭಾರತದಲ್ಲಿ ಮಾತ್ರ. ಇಂತಹ ಪ್ರಜಾಪ್ರಭುತ್ವ ಮತ್ತೊಮ್ಮೆ ಉಳಿಯುವಂತ ಕೆಲಸ ಈ ಪತ್ರಿಕಾ ಮಾಧ್ಯಮದಿಂದ ಆಗಬೇಕಾಗಿದೆ. ಅದರ ಜೊತೆಯಲ್ಲಿ ಇವತ್ತಿನ ಯುವ ಪೀಳಿಗೆ, ಬಹಳಷ್ಟು ಜನ ಸ್ವಾತಂತ್ರ್ಯ ನಂತರ ಹುಟ್ಟಿದವರು, ಅದು ಕೂಡ ಎಮರ್ಜೆನ್ಸಿಯ ನಂತರ ಹುಟ್ಟಿದವರು, ಈಗಿನ IT BT ಯುಗದಲ್ಲಿ ಹುಟ್ಟಿದಂತ ತಾವು ಇವತ್ತು ಮುಂದಿನ ನಮ್ಮ ಜನಾಂಗ, ಮುಂದಿನ ಜನರೇಷನ್ ಹೇಗಿರಬೇಕು ಅಂತೇಳಿ ತೀರ್ಮಾನ ಮಾಡುವವರು ನೀವು. ಈ ದೇಶಕ್ಕೆ ಒಂದು ಭವ್ಯವಾದಂಥ ಇತಿಹಾಸ ಇದೆ, ಭವ್ಯವಾದಂಥ ಒಂದು ಪರಂಪರೆ ಇದೆ. ಪ್ರತಿಯೊಂದು ದೇಶವನ್ನು ಒಂದು ಐಡೆಂಟಿಟಿ ಮುಖಾಂತರ ಗುರುತಿಸ್ತಾರೆ. ಒಂದೊಂದು ದೇಶಕ್ಕೂ ಒಂದು ಐಡೆಂಟಿಟಿ ಇದೆ. ಭಾರತಕ್ಕೆ ಆಧ್ಯಾತ್ಮಿಕ ದೇಶ ಅಂತ ಕರೀತಾರೆ ಭಾರತವನ್ನು. ನಮ್ಮ ಪರಂಪರೆ ಅಂಥದ್ದು. ಜಗತ್ತು ಒಂದು ಸಿವಿಲೈಸೇಷನ್ ಕಾಣುವುದಕ್ಕೆ ಮುಂಚೆ ಭಾರತ ಆ ಒಂದು ನಾಗರಿಕತೆಯನ್ನು ಕಂಡಂತ ರಾಷ್ಟ್ರ. ಅಂತಹ ನಾಗರಿಕತೆಯನ್ನು ಮತ್ತೊಮ್ಮೆ ಮೈಗೂಡಿಸಿಕೊಳ್ಳುವಂತ ಕೆಲಸ ನಮ್ಮ ಯುವ ಪೀಳಿಗೆ ಮಾಡಬೇಕಾಗಿದೆ. ಆ ಯುವ ಪೀಳಿಗೆ ಮಾಡುವಂಥದ್ದು ಬಹುಶಃ ಇವತ್ತು ಪೆನ್ನಿನ ಮೂಲಕ, ಇವತ್ತಿನ ಸೋಷಿಯಲ್ ಮೀಡಿಯಾದ ಮುಖಾಂತರ ಮಾಡಲಿಕ್ಕೆ ಅವಕಾಶಗಳಿದೆ. ಅದಕ್ಕೆ ಬೇಕಾಗಿ ಇವತ್ತು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳಷ್ಟು ಜನ ಪತ್ರಕರ್ತರನ್ನು ನಾವು ನೋಡಿರ್ಬೋದು. ಪುತ್ತೂರಿನ ಇತಿಹಾಸವನ್ನು ನೆನಪು ಮಾಡುವಂಥ ಸಂಗತಿ ನಮ್ಮ ಯಾರು ಸುಧಾಕರ್ ಮಾಡಿದರು. ನ್ಯಾಯವಾದಿ ಒಬ್ಬ ಲೆಕ್ಚರ್ ಪುರಂದರ ಭಟ್ರು ಪತ್ರಕರ್ತರಾಗಿದ್ದರು. ಬಿ ಅರ್ತಿಕಜೆ ಇತಿಹಾಸ ಪ್ರಾಧ್ಯಾಪಕರು, ಲೆಕ್ಚರ್, ಅವರು ಪತ್ರಕರ್ತರಾಗಿದ್ದರು. ಒಬ್ಬ BT Ranjan ಎನ್ನುವಂತ ನೇರ ನಡೆನುಡಿಯ ಒಬ್ಬ ಪತ್ರಕರ್ತ ಆ ಸಮಾಜದ ಅಂಕುಡೊಂಕುಗಳನ್ನು, ನಮ್ಮಂತ ವ್ಯಕ್ತಿಗಳ ಅಂಕುಡೊಂಕುಗಳನ್ನು ತಿದ್ದುವಂತ ಕೆಲಸ ಪುತ್ತೂರಿನಲ್ಲಿ ಮಾಡಿದ್ದಾರೆ. ಅಂತ ಇತಿಹಾಸ ಆ ಪತ್ರಿಕೋದ್ಯಮಕ್ಕೆ ಪುತ್ತೂರಿನಲ್ಲಿದೆ. ಪುತ್ತೂರಿನ ಪತ್ರಕರ್ತರು ಬಹುಶಃ ಶ್ರೀನಿವಾಸ ಇಂದಾಜೆ ಅವರು ಗೊತ್ತಿರ್ಬೋದು. ಅವರು ಪತ್ರಕರ್ತರಿಗೆ ಇಂಧನ ತುಂಬಿಸುವವರು, ಅವರು ಪುತ್ತೂರಿನವರೇ. ಪುತ್ತೂರಿನ ಪತ್ರಕರ್ತರು ಇತರ ಪತ್ರಕರ್ತರಿಗಿಂತ ಸ್ವಲ್ಪ ಭಿನ್ನ, ಬೇರೆ ಬೇರೆ ರೀತಿಯಲ್ಲಿ ಅವರು ಭಿನ್ನತೆಯನ್ನು ತೋರಿಸುವಂತ ಕೆಲಸ ಪುತ್ತೂರಿನಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಪುತ್ತೂರಿನ ಜನತೆಯ ಪ್ರೀತಿ ವಿಶ್ವಾಸವನ್ನು ಗಳಿಸುವ ಜೊತೆಯಲ್ಲಿ ತಾವೆಲ್ಲ ವೃತ್ತಿ ಧರ್ಮವನ್ನು ಪಾಲನೆ ಮಾಡುವ ಜೊತೆಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಇವತ್ತು ಈ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರುವಂತ ದೊಡ್ಡ ಕೆಲಸ ತಮ್ಮ ಮೇಲಿದೆ. ಆ ಕೆಲಸವನ್ನು ತಾವೆಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅನ್ನುವಂಥ ಭಾವನೆಯೊಂದಿಗೆ ಇವತ್ತು ಸಂತೋಷಪೂರ್ವಕವಾಗಿ ಈ ಒಂದು ಪತ್ರಿಕಾ ದಿನಾಚರಣೆಯಲ್ಲಿ ಭಾಗವಹಿಸಿ ಇವತ್ತು ವಿಶೇಷವಾಗಿ ಕಾಯಕ ಯೋಗಿ ಆ ವಿಶ್ವನಾಥನನ್ನು ಗೌರವಿಸುವಂತ ಕೆಲಸ ಮಾಡಿದ್ದೇವೆ. ನಾವು ದೊಡ್ಡ ದೊಡ್ಡ ಜನರನ್ನು ಗುರುತಿಸ್ತೇವೆ, ಗೌರವಿಸ್ತೇವೆ.
ಆ ಸಮಾಜದ ಕಟ್ಟಕಡೆಯ ವ್ಯಕ್ತಿ ದಿನದ 24 ಗಂಟೆ ಎಲ್ಲರೂ ಏಳುವುದಕ್ಕೆ ಮುಂಚೆ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ ಲೆಕ್ಕಿಸದೆ ಆ ಮನೆ ಬಾಗಿಲಿಗೆ ಆ ಇಡೀ ನಾಡಿನ ಸುದ್ದಿಯನ್ನು ತಲುಪಿಸ್ತಾರಲ್ಲ, ಅವನೇ ದೊಡ್ಡ ವ್ಯಕ್ತಿ ಅಂತೇಳಿ ಇವತ್ತು ನಾವು ಗೌರವಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಅಂತ ವಿಶ್ವನಾಥರಿಗೆ ನಾವೆಲ್ಲ ದೊಡ್ಡ ಹ್ಯಾಟ್ಸಪ್ ಅನ್ನು ಸಲ್ಲಿಸುವ ಮುಖಾಂತರ ನಿಮ್ಮನ್ನು ಕೂಡ ಇವತ್ತು ಸರ್ಕಾರ ಗುರುತಿಸಿದೆ. ಇವತ್ತು ಭಾರತ ಸರ್ಕಾರ ವಿಶ್ವಕರ್ಮ ಯೋಜನೆಯನ್ನು ತಂದಿದೆ. ಪ್ರತಿಯೊಬ್ಬ ಯಾರು ಆ ಕಾಯಕ ಯೋಗಿಗಳಿದ್ದಾರೋ ಅವರು ಆ ದುಡಿಯುವಂತಹ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕ ಚೈತನ್ಯವನ್ನು ತುಂಬಬೇಕು ಅಂತೇಳಿ ಪತ್ರಕರ್ತ ಇರ್ಬೋದು, ಹಾಲು ಹಾಕೋ ಇರ್ಬೋದು, ಇನ್ನು ಬೇರೆ ಬೇರೆ ವೃತ್ತಿ ಮಾಡುವಂತಹ ಕೆಲಸದವರಿಗೆ ಇವತ್ತು ಆ ವಿಶ್ವಕರ್ಮ ಯೋಜನೆಯಲ್ಲಿ ಕೂಡ ಸವಲತ್ತನ್ನು ಕೊಡುವ ಕೆಲಸ ಮಾಡಿದೆ. ಆ ಸವಲತ್ತನ್ನು ಕೂಡ ತಗೊಳ್ಳಿ, ನಿಮ್ಮ ಕಾಯಕವನ್ನು ಮುಂದುವರಿಸಿ ಮುಂದಿನ ದಿನಗಳಲ್ಲಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಒಳಿತಾಗುವಂತ ಕೆಲಸ ಮಾಲಿಂಗೇಶ್ವರ ಮಾಡಲಿ ಅಂತೇಳಿ ಹಾರೈಸ್ತಾ ನನಗೂ ಒಂದು ಸಹಕಾರಿ.